ನಾಡಗೀತೆಯೊಂದಿಗೆ ನಮ್ಮ ವೀರಲೋಕದ ಹೆಮ್ಮೆಯ ಪ್ರಸ್ತುತಿ ಪುಸ್ತಕ ಸಂತೆ ಕಾರ್ಯಕ್ರಮಕ್ಕೆ ಚಾಲನೆ ದೊರಕ್ತಾ ಇದೆ. ಸಭಾಪತಿಗಳಿಗೆ ವಿಶ್ವೇಶ್ವರ್ ಭಟ್ ಸರ್ ಅವ್ರಿಗೂ, ಬರಗೂರು ರಾಮಚಂದ್ರಪ್ಪ ಸರ್ ಅವ್ರಿಗೂ ಕೂಡ ಮುಖ್ಯ ಅತಿಥಿಗಳಿಗೆ ನಲ್ಮೆಯ ಸ್ವಾಗತ. ವೀರಲೋಕದ ವೀರಕಪುತ್ರ ಶ್ರೀನಿವಾಸ್ ರವರ ಬಹುದಿನದ ಕನಸು ನನಸಾಗ್ತಿದೆ. ಕಾರಣ ನಮ್ಮ ಬೆನ್ನಿಗೆ ನಿಂತಂಥದ್ದು ಉಗ್ರಪ್ಪ ಸರ್ ಅವರು. ಹೆಚ್ಚು ಸಮಯ ತೆಗೆದುಕೊಳ್ಳದೆ ನನಗರ್ಥ ಆಗತ್ತೆ, ವೇದಿಕೆಯಲ್ಲಿ ಸುಮಾರು ಹೊತ್ತು ಇರ್ಲಿಕ್ಕೆ ಸಾಧ್ಯವಿಲ್ಲ. ನಾಡಗೀತೆಯೊಂದಿಗೆ ನಮ್ಮ ವೀರಲೋಕದ ಹೆಮ್ಮೆಯ ಪ್ರಸ್ತುತಿ ಪುಸ್ತಕ ಸಂತೆ ಕಾರ್ಯಕ್ರಮಕ್ಕೆ ಚಾಲನೆ ದೊರಕ್ತಾ ಇದೆ. ನಾಡಗೀತೆಯನ್ನ ಹಾಡ್ಲಿಕ್ಕೆ ನಾನು ಬರ್ಮಾಡ್ಕೊಳ್ತಾ ಇದ್ದೇನೆ. ಶ್ರೇಯಾ ಶ್ರೀವಲ್ಲಿ ಅವರು ವೇದಿಕೆಗೆ ಬರಬೇಕು. ಅದರ ಜೊತೆಗೆ ಜ್ಞಾನ ಕೂಡ ದನಿ ಆಗ್ತಿದ್ದಾರೆ. ಖ್ಯಾತ ನಿರ್ಮಾಪಕರು ಉಮಾಪತಿಯವರು ಕೂಡ ಬಂದಿದ್ದಾರೆ. ಅವ್ರ ನಲ್ಮೆಯ ಸ್ವಾಗತ ಎಂದೆನ್ನುತ್ತಾ ದಯಮಾಡಿ ವೇದಿಕೆಗೆ ಬರ್ಬೇಕು ಗಾಯಕಿ.
ಹಲೋ.
ಹರಿ ಓಂ.
ಪೂರಕವಾಗಿ ಉದ್ಘಾಟನೆ ಮಾಡಿದಂತ ನಾಡಿನ ಜನಪ್ರಿಯ ಮುಖ್ಯಮಂತ್ರಿಗಳು, ನಮ್ಮೆಲ್ಲರ ನೆಚ್ಚಿನ ನಾಯಕರಾದ ಶ್ರೀಯುತ Siddramaiah ಸರ್ಗೆ ನಿಮ್ಮೆಲ್ಲರ ಪರವಾಗಿ ಜೋರಾದ ಚಪ್ಪಾಳೆಯೊಂದಿಗೆ ಅವರಿಗೆ ಆರ್ಥಿಕವಾದ ಸ್ವಾಗತನ ಕೋರ್ತಾ ಇದ್ದೀರಿ. ಅವರೊಟ್ಟಿಗೆ ವಿಧಾನ ಪರಿಷತ್ನ ಸಭಾಧ್ಯಕ್ಷರಾಗಿದ್ದಂತ ಶ್ರೀಯುತ ಬಸವರಾಜ್ ಹೊರಟ್ಟಿ ಸಾಹೇಬರು ಬಂದಿದ್ದಾರೆ. ಅವ್ರಿಗೆ ತಮ್ಮೆಲ್ಲರ ಪರವಾಗಿ ಜೋರಾದ ತುಂಬು ಹೃದಯದ ಚಪ್ಪಾಳೊಂದಿಗೆ ಸ್ವಾಗತ ಕೊಡ್ತಾ ಇದ್ದೀರಿ. ಮಾನ್ಯ ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿಗಳ ನಂತರ ಶ್ರೀಯುತ.